ಇವಳು ಬಂದ್ ಸೇರ್ಕತ್ತು ಅಂದ್ರೆ ಪಿಶಾಚಿ ಏನೂ ನಡೆಯೋದಿಲ್ಲ ಸ್ವಾಮಿ, ಎಲ್ಲ ನಿಷ್ಠುರ ಆಗೋಯ್ತಾರೆ ಜನ.
ಹ್ಞೂ ಏನು ಅವಳ ಹೆಸರು?
ಗಿರಿಜಾ, ಗಿರಿಜಾ ಅಂತ ಸ್ವಾಮಿ.
ಗಿರಿಜಾ ಅಂತ. ನಿಮ್ಮ ಹೆಂಗಸರು ಅಕ್ಕನ ಸ್ವಂತ ಅಕ್ಕನೇನಾ?
ಸ್ವಂತ ಅಕ್ಕ ಸ್ವಾಮಿ ಅವರು.
ಹಾಂ ಹಾಂ. ಆ ಮುಂಡಿಗೆ ಏನು ನಿನ್ನ ಮೇಲೆ ಎಷ್ಟೊಂದು ಮನ್ಸಿತ್ತು? ಹಾಂ.
ಅಯ್ಯೋ ಥೂ ಥೂ ಥೂ, ನಾನೆಲ್ಲ ಬೈದಿದ್ದೀನಿ ಸಿಕ್ಕಾಪಟ್ಟೆ.
ಹಾಂ.
ಬೈತೀನಿ, ಕಡ್ದೋಗತ್ತೆ ಆಚೆಗೆ, ನೀನು ನಿನ್ ನಿನ್ ಕಂಡದ ಮನೆ ಹಾಳು ಮಾಡಕ್ ಹೋಗ, ನನ್ನ ಯಾಕೆ ಇಲ್ಲಿ ಬಂದು ಹಾಳು ಮಾಡ್ತಾ ಇದೀಯ?
ಅಲ್ರಿ, ಅವಳು ಬದುಕಿ ಬದುಕಿದಾಗ ಬೈದಿದ್ಯಾ?
ಹ್ಞೂ, ಗೊತ್ತಿರಂಗೆ ಬೈದಿದ್ದೀನಿ ಸ್ವಾಮಿ. ಗಂಡ ಹೆಂಡತಿಗೆ ಹೊಂದಾಣಿಕೆ ಮಾಡಕ್ ಬರ್ತಿರ್ಲಿಲ್ಲ ಅವಳು. ನನ್ ಮೇಲೆ ಚಾಡಿ ಹೇಳ್ಬಿಡೋಳು ನಮ್ಮ ಮಿಸಸ್ಗೆ.
ಹಾಂ ಹಾಂ. ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿಕ ನಿನ್ನ ಹತ್ರ ಬರ್ದರ ಮಾಡೋಳು.
ಹ್ಮ್ ಹಾ, ಬರ್ದೇ ಇದ್ದಂಗ್ ಮಾಡೋಳು ಸ್ವಾಮಿ. ಏನ್ ನಿನ್ ಗಂಡ ಗಂಡ ಅಂತ ಸಾಯ್ತಿಲ್ಲ.
ಅವಳು ನಿನ್ನ ಹತ್ರ ಅವಳು ನಿನ್ನ ಹತ್ರ ಇದು ಮಾಡ್ಕೊಳಕ. ಹ್ಞೂ ಹ್ಞೂ
ಹಾ, ಮಾಡ್ಕೊಳಕ್ಕೆ ಸ್ವಾಮಿ. ನಾ ಸ್ನಾನ ಮಾಡ್ತಾ ಇದ್ರೆ ಒಳಗ್ ನುಗ್ಬಿಡೋಳು.
ಸ್ನಾನ ಮಾಡ್ತಾ ಇದ್ರೆ ಒಳಗೆ ಬಂದ್ಬಿಡೋಳು.
ಹ್ಮ್, ಒಳಗ್ ಬಂದ್ಬಿಡೋಳು ಸ್ವಾಮಿ.
ಹಾಂ ಹಾಂ
ಇದು ಸ್ವಲ್ಪ ಕಾಲು ಬಹಳ ತೊಂದ್ರೆ ಮಾಡಕ್ ಬಿಟ್ಟವಳೆ. ರಾತ್ರಿ ಹೊತ್ತು ಮಲಗಿದಾಗ ಬಂದು ಒದಿಕೊಂಡಂಗ ಆಗೋದು, ಶರೀರ ಎಲ್ಲ ಹಿಂಡ್ದಂಗ ಆಗೋದು, ಏನೋ ಒಂಥರ ವಿಚಿತ್ರ ಅದು.
ಹಾಂ. ಹ್ಞೂ
ನನ್ಗೆ ಹೆಚ್ಚಕ್ಕೆ ಬಿಡ್ತಾ ಇಲ್ಲ ಅದು. ಆಮೇಲೆ ಎಲ್ಲಾರು ದುಡ್ಡು ಬರ್ಬೇಕು ಅಂದ್ರೆ ಅದನ್ನ ತಡೆ ಮಾಡ್ಬಿಡೋದು, ಬರ್ದಂಗ್ ಮಾಡೋದು.
ನಿಂಕ ದುಡ್ಡೇ ಬರ್ದರ ಮಾಡಿಬಿಟ್ಟಾಳೆ.
ಹಾ
ನಿಂಕ ದುಡ್ಡೇ ಬರ್ದರ ಮಾಡಿಬಿಟ್ಟಾಳೆ. ನೀನೇನಾನ ಮಾಡಿ ಅಡ್ಜಸ್ಟ್ ಮಾಡ್ಕೊಂಡು ಬರ್ಬೇಕು.
ಹ್ಮ್ ಅದೇ ನನ್ಗೆ ಬರಕ್ ಆಗ್ತಾ ಇರೋದು nagarajappa ನನಗೆ. ನೋಡಿ, ನಿನ್ನೆ ಯಾವ್ದೋ ಒಂದ್ ದುಡ್ಡು ಬರ್ಬೇಕು ಒಂದ್ ಐದ್ ಸಾವಿರ, ಅದು ಇವತ್ತು ನಾಳೆ ಇವತ್ತು ನಾಳೆ ಹಿಂಗ್ ಮುಂದಕ್ಕೆ ಆಯ್ತಾ ಇದೆ.
ಹಾಂ
ಹ್ಮ್ ನಾನು ಅಲ್ಲಿ ಬರ್ಬೇಕು ಅಂತ ಇದ್ ಮಾಡ್ಕೊಂಡಿದ್ದೆ. ನಾನು ಒಂದ್ ಎರಡು ವರ್ಷದೊಳಗೆ ಬರ್ಬೇಕು ಅಂತ ನಿಮ್ಮ ಅಲ್ಲಿ ಬೆಂಗಳೂರಿಗೆ. ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟಿಕ್, ನಗುವನಹಳ್ಳಿ.
ಹಾಂ ಹಾಂ ಹಾಂ. ನಗುನಲ್ಲಿ ಅವಳು ನಿನ್ನ ಮೇಲೆ ಇರೋಳು.
ಹ್ಮ್
ನಿಮ್ಮ ಹೆಂಗಸರು ಅಕ್ಕನ?
ಹಾ, ಸ್ವಂತ ಸ್ವಂತ ಅಕ್ಕ ಸ್ವಾಮಿ ಅವರು, ಸ್ವಂತ ಅಕ್ಕ.
ಸ್ವಂತ ಅಕ್ಕನು. ಅವಳು ನಿನ್ನ ಮೇಲೆ ಮನ್ಸಿತ್ತು, ಅವಳು ಸತ್ತೋಗ್ಬಿಟ್ಲು, ನಿನ್ನ ಮೇಲೆ ಬಂದು ಸೇರ್ಕೊಂಡವಳೆ.
ಹಾ, ಭಾರಿ ನನಗ್ ಗೊತ್ತೇ ಇಲ್ಲ ಸ್ವಾಮಿ ಇವಳು ಈ ತರ ಮನ್ಸು ನನ್ ಮೇಲೆ ಅಂತ ದೇವರಾಣೆಗೂ ಗೊತ್ತಿಲ್ಲ ಸ್ವಾಮಿ.
ಜೋರಾಗಿ ಮಾತಾಡಕ್ಕೆ.
ನನಗೆ ಸುಮ್ನೆ ನೋಡೋದು ಮಾಡೋದು ಮಾತಾಡ್ಸೋದು ಎಲ್ಲ ಮಾಡೋಳು ಹೊರ್ತು ಈ ತರ ಎಲ್ಲ ಅಂತ ನನ್ಗೆ ಅವಳು ಈ ತರ ಮನ್ಸಿದೆ ನನ್ ಮೇಲೆ ಅಂತ ದೇವರಾಣೆಗೂ ಗೊತ್ತಿಲ್ಲ ಸ್ವಾಮಿ ನನ್ಗೆ.
ಸರಿಯಾಗಿ ಕೇಳಿಸ್ತಾ ಇಲ್ಲ, ಜೋರಾಗಿ ಮಾತಾಡು. ಹಾಂ, ಅವಳ್ಕ ನಿನ್ನ ಮಗ ಮನ್ಸಿತ್ತು, ನೀನು ಅವಳನ್ನ ಮುಟ್ಟಲ್ಲ, ಅವಳು ಬಂದು ನಿನ್ನ ಮಗ ಸೇರ್ಕೊಂಬಿಟ್ಲು.
ಹ್ಮ್ ಹ್ಮ್ ಬಿಡುಗಡೆ ಆಗ್ಬಿಟ್ರೆ ನನ್ಗೆ ಒಳ್ಳೇದಾಯ್ತದೆ ಸ್ವಾಮಿ. ಇದು ಆಗೋವರೆಗೂ ಒಂಥರ.
ಅಪ್ಪ, ನೀನು ಬಂದರೆ ಏನು ಒಂದು ವರ್ಷದಿಂದ ನೀನು ಈ ಥರ ಹೇಳ್ಕೊಂಡಿದ್ರೆ ನಾನು ಇಲ್ಲಿ ಬಂದು ಒಂದು ತಡೆ ಹೊಡೆದು ಹೊಡ್ಸ್ಕೊಂಡು ಅವಳನ್ನ ಬಿಡುಗಡೆ ಮಾಡಿಸ್ಕೊಂಡು ಹೋಗ್ಬಿಡು.
ಹ್ಮ್
ಹಾಂ.
ದುಡ್ಡು ಒಂದಿದ್ರೆ ನಾನು ಬಂದ್ಬಿಡ್ತೀನಿ ಸ್ವಾಮಿ, ನಾನು ಹೆಂಗಾರ ಮಾಡ್ಕೊಂಡು ಬಸ್ ಹತ್ಕೊಂಡಾರ ಬಂದ್ಬಿಡ್ತೀನಿ.
ಅಯ್ಯೋ, ಅಷ್ಟೊಂದು ತೊಂದರೆ ನನಗೆ ದುಡ್ಡುಕ?
ಹ್ಮ್ ಸ್ವಾಮಿ, ಇವಳು ಬಂತವಿಂದ ಅವಳು ಬಂದು ಸೇರ್ಕತ್ತು ಅಂದ್ರೆ ವ್ಯವಹಾರನೇ ನಿಂತೋಯ್ತದ.
ಹಾಂ ಹಾಂ
ಹ್ಮ್ ಇವಳು ಬಿಡುಗಡೆ ಆಯ್ತು ಅಂದ್ರೆ ಚೆನ್ನಾಗ್ ನಡೀತದೆ ಅವಳೆ.
ಹಾಂ
ಯೋಗ ಯೋಗ ನಡೆದಂಗ್ ನಡೀತದೆ. ನಾನ್ ಬಾಯಲ್ಲಿ ಏನ್ ಹೇಳ್ತೀನಿ ಹಂಗೆ ನಡೀತದೆ. ಈಗ ನೀವ್ ಹೆಂಗಿದ್ದೀರಿ ಹಂಗಾಗ್ಬಿಡ್ತೀನಿ ನಾನು.
ಹಾಂ.
ಇವಳು ಬಂದ್ ಸೇರ್ಕತ್ತು ಅಂದ್ರೆ ಪಿಶಾಚಿ ಏನೂ ನಡೆಯೋದಿಲ್ಲ ಸ್ವಾಮಿ, ಎಲ್ಲ ನಿಷ್ಠುರ ಆಗೋಯ್ತಾರೆ ಜನ.
ಹ್ಞೂ ಏನು ಅವಳ ಹೆಸರು?
ಗಿರಿಜಾ, ಗಿರಿಜಾ ಅಂತ ಸ್ವಾಮಿ.
ಗಿರಿಜಾ ಅಂತ. ನಿಮ್ಮ ಹೆಂಗಸರು ಅಕ್ಕನ ಸ್ವಂತ ಅಕ್ಕನೇನಾ?
ಸ್ವಂತ ಅಕ್ಕ ಸ್ವಾಮಿ ಅವರು.
ಹಾಂ ಹಾಂ. ಆ ಮುಂಡಿಗೆ ಏನು ನಿನ್ನ ಮೇಲೆ ಎಷ್ಟೊಂದು ಮನ್ಸಿತ್ತು? ಹಾಂ
ಅಯ್ಯೋ ಥೂ ಥೂ ಥೂ, ನಾನೆಲ್ಲ ಬೈದಿದ್ದೀನಿ ಸಿಕ್ಕಾಪಟ್ಟೆ.
ಹಾಂ.
ಬೈತೀನಿ, ಕಡ್ದೋಗತ್ತೆ ಆಚೆಗೆ, ನೀನು ನಿನ್ ನಿನ್ ಕಂಡದ ಮನೆ ಹಾಳು ಮಾಡಕ್ ಹೋಗ, ನನ್ನ ಯಾಕೆ ಇಲ್ಲಿ ಬಂದು ಹಾಳು ಮಾಡ್ತಾ ಇದೀಯ.
ಅಲ್ರಿ, ಅವಳು ಬದುಕಿ ಬದುಕಿದಾಗ ಬೈದಿದ್ಯಾ?
ಹ್ಮ್, ಗೊತ್ತಿರಂಗೆ ಬೈದಿದ್ದೀನಿ ಸ್ವಾಮಿ, ಬೈದಿದ್ದೀನಿ.
ಹಾಂ, ಯಾಕೆ ಯಾಕೆ ನನ್ನ ಹಿಡಿದಿದ್ಯಾ ನೀನು?
ಹ್ಮ್, ಬೈತೀನಿ ಬೈತೀನಿ, ಚೆನ್ನಾಗ್ ಬೈತೀನಿ.
ಅಲ್ಲಪ್ಪ, ಅವಳು ಬದುಕಿದಂಗೆ ಬೈದಿದ್ಯಾ?
ಆ ಬದುಕಿದಂಗ್ ಬೈದಿಲ್ಲ ಸ್ವಾಮಿ,
ಬದುಕಿದಂಗೆ ಬೈದಿಲ್ಲ.
ಬೈದಿಲ್ಲ ಬೈದಿಲ್ಲ.
ಮತ್ತೆ
ಅವಾಗ ನಮ್ ಗಂಡ ಹೆಂಡತಿಗೆ ಹೊಂದಾಣಿಕೆ ಮಾಡಕ್ ಬರ್ತಿರ್ಲಿಲ್ಲ ಅವಳು. ನನ್ ಮೇಲೆ ಚಾಡಿ ಹೇಳ್ಬಿಡೋಳು ನಮ್ಮ ಮಿಸಸ್ಗೆ.
ಹಾಂ, ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿಕ ನಿನ್ನ ಹತ್ರ ಬರ್ದರ ಮಾಡೋಳು.
ಹ್ಮ್ ಹಾ, ಬರ್ದೇ ಇದ್ದಂಗ್ ಮಾಡೋಳು ಸ್ವಾಮಿ. ಏನ್ ನಿನ್ ಗಂಡ ಗಂಡ ಅಂತ ಸಾಯ್ತಿಲ್ಲ.
ಅವಳು ನಿನ್ನ ಹತ್ರ ಅವಳು ನಿನ್ನ ಹತ್ರ ಇದು ಮಾಡ್ಕೊಳಕ. ಹ್ಞೂ ಹ್ಞೂ ಹೇಳಿದ್ಲ ಯಾವಾಗನಾ?
ಹಾ, ಮಾಡ್ಕೊಳಕ್ಕೆ ಸ್ವಾಮಿ. ಹಾ, ಹೇಳಿದೀನಿ ಹೇಳಿದೀನಿ ಸ್ವಾಮಿ.
ಅಲ್ಲಪ್ಪ, ಹೇಳಿದ್ಲಾ ನೀನು ನಂಗೆ ಬೇಕು ಅಂತ?
ಬೇಕು ಅಂತ ಮಾತ್ರ ಹೇಳಿಲ್ಲ ಸ್ವಾಮಿ, ಬೇಕು ಅಂತ ಹೇಳಿಲ್ಲ ಅವಳು.
ಹಾಂ
ಬರೀ ಸುಮ್ಮನೆ ಹಿಂಗೆ ಮಾತಾಡ್ಸೋದು ಮಾಡೋದು ಈ ತರ ಇದ್ದದ್ದು.
ಹಾಂ,
ಬೇಕು ಅಂತ ಮಾತ್ರ ಓಪನ್ ಆಗಿ ಒಂದ್ ದಿವಸ ಮಾತಾಡಿಲ್ಲ. ಆಮೇಲೆ ನಾ ಸ್ನಾನ ಮಾಡ್ತಾ ಇದ್ರೆ ಒಳಗ್ ನುಗ್ಬಿಡೋಳು.
ಸ್ನಾನ ಮಾಡ್ತಾ ಇದ್ರೆ ಒಳಗೆ ಬಂದ್ಬಿಡೋಳು.
ಹ್ಮ್, ಒಳಗ್ ಬಂದ್ಬಿಡೋಳು ಸ್ವಾಮಿ.
ಹಾಂ ಹಾಂ ಹ್ಞೂ ಆಯಿತು. ಇವಾಗ ಏನನ್ನು ನೋಯ್ತಾ ನಿಂಕ?
ನನಗೆ ಈ ಕಾಲ್ ನೋವು ಗಾಯಗಳೆಲ್ಲ ಬಿಡುಗಡೆ ಆಗ್ಬಿಟ್ಟು ನನಗೆ ಇದು ಒಂದು ಚೂರು ಏನು ಇಲ್ದಂಗೆ ನನಗೆ ಆರೋಗ್ಯ ಬಗ್ಗೆ ಸಿದ್ಧಿಯಾಗಿ ಎಲ್ಲ ಅಂದ್ರೆ ಆ ತಾಯಿಗೆ ಬಂದು ನಾನು ಪೂಜೆ ಮಾಡಿಸ್ಕೊಂಡು ನೀವ್ ಹೇಳ್ದಂಗೆ ಕಟ್ಟೊಡ್ಸ್ಕೊಂಡು ನಾನು ಬರ್ತೀನಿ ಸ್ವಾಮಿ.
ಹ್ಞೂ ಹ್ಞೂ
ಅಲ್ಲಿ ಬಂದು
ಹಂಗೆ ಇರೋ ಒಂದು ನಿಮಿಷ, ಯಾರೋ ಇಲ್ಲಿ ಬಂದಿದ್ದಾರೆ, ಅವ್ರ ಕ ಅಡ್ರೆಸ್ ಹೇಳ್ತೀನಿ. ಆಂಜನೇಯ ಸ್ವಾಮಿ, ಚಾಮುಂಡಿ ಅಮ್ಮ, nagarajappa ಹೇಳಿದ್ದು, ಆ ಗಿರಿಜಾನ ಆಚೆ ಕಳಿಸ್ಬಿಟ್ಟು
ಆಂಜನೇಯ ಸ್ವಾಮಿ, ಚಾಮುಂಡಿ ಅಮ್ಮ, nagarajappa ಹೇಳಿದ್ದು, ಆ ಗಿರ್ಜನ ಆಚೆ ಕಳಿಸ್ಬಿಟ್ಟು ನನ್ನ ನೋವೆಲ್ಲ ನಿಲ್ಸ್ಕೊಡ್ರಿ
ನನ್ನ ನೋವುಗಳು ನಿಲ್ಸ್ಕೊಡಿ nagarajappa ಹೇಳಿದ್ದು.
nagarajappa ಹೇಳಿದ್ದು. ಆ ಗಿರ್ಜಾ ಇನ್ಯಾವತ್ತೂ ನನ್ನ ಮೈ ಮೇಲೆ ಬರ್ಬಾರ್ದು.
ಅವಳಿದ್ರೆ ನನ್ನ ಕಾಸುಗಳು ಒಂದ್ಕೊಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ,
ಅವಳಿದ್ರೆ ನನ್ ಕಾ ಕಾಸುಗಳು ಯಾವ ಬರ್ತಾ ಇಲ್ಲ, ಒಂದ್ಬಿಡ್ತಾ ಇಲ್ಲ ನನ್ಗೆ.
ಎಲ್ಲ ಒಳ್ಳೇದಾಗ್ಲಿ ನನ್ಕ.
ಎಲ್ಲಾ ನನ್ಗೆ ಒಳ್ಳೇದಾಗ್ಲಿ.
ಅಲ್ಲೇ ನಿರೋ ಚಾಮುಂಡಮ್ಮನು
ಹಾ ಹೌದು ಮೇಡಮ್, ಹೌದು. ಮೈಸ್ ಮೈಸೂರ್ ಹತ್ರ ಇದೆ.
ನಿಮ್ಕ ಅಲ್ಲಿಗೆ ಎಷ್ಟು ದೂರ ಆಗ್ತದ?
ನಮ್ಗೆ ಅಲ್ಲಿಗೆ ಒಂದು ಒಂದ್ ಹನ್ನೆರಡು ಕಿಲೋಮೀಟರ್ ಆಯ್ತದೆ ಸ್ವಾಮಿ.
ಹ್ಞೂ ನಿಲ್ಸ್ಕೊಡಮ್ಮ ಚಾಮುಂಡಮ್ಮ. ನೋಡು, ಕಮ್ಮಿ ಆಯ್ತ ನೋಡು.
ಇನ್ನೂ ಇದೆ ಸ್ವಾಮಿ ಇಲ್ಲಿ ಮಂಡಿ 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 ಬಲ ಕಡೆ ಮಂಡಿ ನೋವು ಇದೆ.
ಹಾಂ, ಮಂಡಿ ಕದಿಸ್ಕೊ ಸ್ವಲ್ಪ, ಒಂದೊಂದು ಏಟ್ ಹಾಕ್ಕೊಂಡು ಕದಿಸ್ಕೊ. ಈ ಕಡೆ ಆ ಕಡೆ ಚಿಪ್ ಕದಿಸ್ಕೊಳ್ರಿ.
ಹಾ
ಇವಾಗ ನೋಡು,
ಕಡಿಮೆ ಆಗಿದೆ ಸ್ವಾಮಿ ಈಗ.
ಕಡಿಮೆ ಆಯ್ತಾ?
ಹಾ, ಈ ಕೆಳಗಡೆ ಪಾದದ ಹತ್ರ ಗಾಯಗಳು ತುಂಬಾ ಮಾಡ್ಬಿಟ್ಟವಳೆ.
ಗಾಯಗಳಾಗ್ಬಿಟ್ಟವೆ
ಹ್ಮ್, ಎಲ್ಲ ಕಡೆ ಪಾದ ಮೇಲ್ಗಡೆ,
ಎರಡು ಕಡೆ, ಬಲ್ ಕಡೆ.
ಎಲ್ಲ ಕಡೆ ಎಲ್ಲ ಕಡೆ ಸ್ವಾಮಿ, ಪಾದದಿಂದ ಮೇಲ್ಗಡೆ.
ಸುಮ್ಮನೆ ಹಂಗೆ ಅನ್ಕ ಗಾಯ ಜಾಸ್ತಿ ಆಗಿದೆ.
ಹ್ಮ್, ಜಾಸ್ತಿ ಆಗ್ಬಿಟ್ಟಿದೆ ಸ್ವಾಮಿ.
ಹ್ಞೂ ನೋಡಿ ಇವಾಗ ಆರಾಮಾಯ್ತಾನೆ.
ಹ್ಮ್ ಸ್ವಲ್ಪ ಆರಾಮಿದೆ ಸ್ವಾಮಿ, ಆರಾಮಿದೆ.
ಸ್ವಲ್ಪ ಅಂತೀಯಲ್ಲ, ಆರಾಮಿದೆ ಇಲ್ಲ ಅಷ್ಟು ಹೇಳು.
ಆ, ಆ, ಅದೇ ಇದೊಂದು ಸ್ವಲ್ಪ ಎಡದ ಕಾಲು ಹಿಂದ್ಗಡೆ ಚಿಪ್ಪಿದೆ ನೋಡಿ, ಮುಂದ್ಗಡೆ ಚಿಪ್ಪು ಎಡದ ಕಾಲು.
ಹಾಂ, ಚಿಪ್ಪು ಮೊಣಕಾಲಲ್ಲ,
ಆ ಆ ಚಿಪ್ ಹಿಂದ್ಗಡೆ ಈ ಸ್ವಲ್ಪ ಈ ಮಂಡಿ ಮಡಿಸ್ತೀವಿ ನೋಡಿ, ಆ ಆ ಮಂಡಿ ಮಡಿಸಿತ್ತ ಸ್ವಲ್ಪ ಉಪ್ಕೊಂಡ್ಬಿಟ್ಟೈತಿ ಸ್ವಾಮಿ.
ಮೊಣಕಾಲು ಹಿಂದ್ಗಡೇನ್ರಿ? ಹಾಂ, ಅಲ್ಲಿ ಒಂದೊಂದು ಏಟ್ ಹಾಕು
ಹಾ ಆಯ್ತು ಸ್ವಾಮಿ, ಆಯ್ತು.
ನೋಡಿ, ಹೋಯ್ತಾನ.
ಹ್ಮ್ ಹೋಯ್ತಲ್ಲ ಸ್ವಾಮಿ, ಅದು ಹೆಂಗೆ ಆಶ್ಚರ್ಯ ನನ್ಗೆ.
ಹಾಂ
ಸ್ವಲ್ಪ ಉಬ್ಬಿರೋದು ಕಡಿಮೆ ಆಯ್ತು.
ಹಾಂ, ಎಲ್ಲ ಕಡಿಮೆ ಆಗೈತಾ?
ಹಾ ಹಾ ಕಡಿಮೆ ಸ್ವಲ್ಪ ಇದೆ ಸ್ವಾಮಿ ಇನ್ನೂ.
ಎಲ್ಲಿ
ಇಲ್ಲಿ ಇಲ್ಲಿ ಮಂಡಿಯಿಂದ ಕೆಳಗಡೆ, ಎಡದ ಕಾಲು ಮಂಡಿಯಿಂದ ಕೆಳಗಡೆ
ಹೊಡ್ಕೊಳ್ರಿ ಅಲ್ಲಿ. ಏನ್ರಿ ಒಂದು ಕಿತ ಹೇಳಿದ್ರೆ ಅರ್ಥ ಆಗಲ್ಲ.
ಮಡಿಸ್ತೀವಿ ನೋಡಿ, ಕಾಲ್ ಮಡಿಸ್ತೀವಲ್ಲ, ಮಡ ಮಡ ಕಾಲ್ ಮಡಿಸ್ಕೋತೀವಿ ನೋಡಿ ಹಿಂಗೆ.
ಹಾಂ ಹಾಂ, ಅಲ್ಲಿ ಹೊಡ್ಕೊಳ್ರಿ.
ಮಡಿಸ್ದಾಗ ಇಲ್ಲಿ ಇಲ್ಲಿ ಉತ್ಕೊಳ್ಳುತ್ತೆ, ಇಲ್ಲಿ ಒಳಗಡೆ ಮಂಡಿಯಿಂದ ಒಳಗಡೆ.
ರೇ ಸ್ವಾಮಿ, nagarajappa ಹೇಳಿದ್ರಂತ ಹೊಡ್ಕೊಳ್ಳಿ,
nagarajappa ಹೇಳಿದ್ದು ಇದೆಲ್ಲ ಕಡಿಮೆ ಆಗ್ಲಿ ಚಾಮುಂಡೇಶ್ವರಿ, ಇದನ್ನೆಲ್ಲ ಒಳ್ಳೇದ್ ಮಾಡ್ಕೊಟ್ಲವ.
ಹಿಡ್ಕೊಂಡು ಗುದ್ಕೊಳ್ರಿ. ನೋಡಪ್ಪ ಇವಾಗ
ನೋವು ಕಡಿಮೆ ಆಗಿದೆ ಸ್ವಾಮಿ, ಉಬ್ಬಿರೋದು ಒಂದ್ ಸ್ವಲ್ಪ ಹಂಗೆ ಇದೆ.
ಉಬ್ಬು ನಾನು ಕಡಿಮೆ ಮಾಡೋಕ್ಕಾಗ್ತದೆ ಇಲ್ಲಿಂದ. ಆ ಊಟ ಕಡಿಮೆ ಮಾಡೋಕ್ಕಾಗಲ್ಲ, ನಿಮ್ಗೆ ಗಾಯಗಳಾಗ್ಬಿಟ್ಟಾವೆ. ಒಂದು ಕೆಲಸ ಮಾಡು, ಆ ಗಾಯಗಳಿಗೆ ಈ ಹಳೇದು ಒಲೆ ಇರ್ತದಲ್ಲ, ಸಿಮಿಣಿ ಒಲೆ, ಇದು ಸೌದೆ ಉರ್ಸೋದು, ಆ ಒಲೆಯಲ್ಲಿ,
ಹಾ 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 ಹಾ
ಆ ಹಳೆ ಒಲೆಯಲ್ಲಿ ಬೂದಿ ಇರ್ತದಲ್ಲ ಕೆ ಕಪ್ಪು, ಅದನ್ನ ಬೆಲ್ಲ ಹಾಕ್ಬಿಟ್ಟು ಅದು ಸ್ವಲ್ಪ ಇಡ್ರಿ, ಗಾಯಗಳಿಗೆಲ್ಲ ಕಚ್ಚಡ ಎಲ್ಲ ಕಿತ್ಕೊಂಬರ್ತದ ಗಾಯ ಆಗಿದ್ರೆ
ಹ್ಮ್ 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 ಸರಿ ಸರಿ.
ಸಿಗ್ತದದು.
ಹಾ ಅದು ಸ್ವಲ್ಪ ಹುಡಿಕೊಂಡು ಹೋಗ್ಬೇಕು ಸ್ವಾಮಿ, ಎಲ್ಲ ಗ್ಯಾಸ್ ಸ್ಟವ್ ಈಗ.
ಈಗ ಒಂದು ಕೆಲಸ ಮಾಡೋದು ಸಿಕ್ಕಿಲ್ಲ ಅಂದರೆ ಈ ಸೈಲೆನ್ಸ್ ಆಗಿರ್ತದಲ್ಲ ಹೊಗೆ,
ಹ್ಮ್ ಇಲ್ಲಾಂದ್ರೆ ಇಡ್ಲಿ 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 ಸಿಗುತ್ತಲ್ಲ, ಅದನ್ನ ಪುಡಿ ಮಾಡ್ಬಿಟ್ಟು ಇದ್ ಮಾಡ್ಬೋದಾ ಸ್ವಾಮಿ?
ಏ ಆಗಲ್ಲ ಅದು, ಹಂಗೆ ಆಗಲ್ಲ.
ಅದಾಗಲ್ವೇ?
ಹ್ಞೂ, ಸೈಲೆನ್ಸರ್ ಆಗಿರ್ತದಲ್ಲ ಹೊಗೆ, ಅದು ಕಟ್ಟಿರ್ತಲ್ಲ, ಅದನ್ನ ನುಣ್ಣಗೆ ಪೌಡ್ರ್ ಮಾಡ್ಕೊಂಡು ಅದಕ್ಕೆ ಬೆಲ್ಲ ಹಾಕಿಬಿಟ್ಟು ನೀರಾಗ ಬೆರೆಸ್ಬಿಟ್ಟು ಇಕ್ಕಪ್ಪ, ಕಿತ್ಕೊಂಬಂದ್ಬಿಡ್ತದೆ ಗಾಯ.
ಹ್ಮ್ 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 ಸರಿ ಸರಿ ಸ್ವಾಮಿ, ಸರಿ ಸ್ವಾಮಿ.
ಹ್ಞೂ ಆಯ್ತಪ್ಪ. ಅವ್ರ ನಮಸ್ಕಾರ ಹಾಕು ದೇವ್ರಲ್ಕ.
ಹಾ ನಮಸ್ಕಾರ ಚಾಮುಂಡೇಶ್ವರಿ, ಆಂಜನೇಯ ಸ್ವಾಮಿ, ನಮಸ್ಕಾರ ತಾಯಿ.
ಒಳ್ಳೇದಾಗಿದ್ರೆ ಆಗಿದೆ ಅನ್ನೋ, ಎಲ್ರಿಲ್ಲ ಅಂತೇಳು.
ಇಲ್ಲ ಆಗಿದೆ ಸ್ವಾಮಿ, ಆಗಿದೆ ಸ್ವಾಮಿ.
ಹ್ಞೂ ಆಯ್ತಪ್ಪ, ಒಳ್ಳೇದಾಗ್ಲಿ ನಿಂಕ.
ಹ್ಮ್
ಅವಳೇನಾನ ಇದ್ರೆ ಈ ಕಿತ ಬಂದು ನೀನು ನೀನು ಕಾಸು ಎತ್ಕೊಂಬರ್ದಿದ್ರು ಹೋಗ್ಲಿ, ನೀನು ಚಾರ್ಜ್ ಆಗೋಷ್ಟು ಅನ್ಸ್ಕೊಂಬ, ರೆಡಿ ಮಾಡ್ಕೊಡ್ತೀನಿ.
ಹ್ಮ್
ಸುಮ್ಮನೆ ಅವಳನ್ನ ಮಡ್ಕೊಂಡು ನೀನು ಯಾಕೆ ಈ ಬಾಧೆ ಬೀಳ್ತಾ ಇದೀಯಾ?
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಿಮ್ ಪಾದಾನ ಬರ್ತೀನಿ ಸ್ವಾಮಿ, ಬರ್ತೀನಿ ಸ್ವಾಮಿ, ಬರ್ತೀನಿ ಸ್ವಾಮಿ.
ಹ್ಞೂ.